ಇವತ್ತು ಚಪಾತಿ, ಮಶ್ರೂಮ್ ಕರಿ, ಹಾಗೆ ನೋಡಿ chicken fry.
Chicken fry sambar?
Chicken fry.
Fry ಅಂತೀರಲ್ಲ.
ಗೊಜ್ಜು ಗೊಜ್ಜು ಮಶ್ರೂಮ್ ಕರಿ. ಫ್ರೆಂಡ್ಸ್ ನೋಡಿ, ಇವತ್ತು ಈ ಪಾತ್ರೆ ಎಲ್ಲ ತೊಳಿಬೇಕು. ಯಾಕಂದರೆ ತುಂಬ ದಿನ ಆಯಿತು ತೊಳೆದು. ಈಗ ನ್ಯೂ ಇಯರ್ ಬರ್ತಾ ಇದೆಯಲ್ವ, ಇನ್ನು ಹಬ್ಬಗಳೆಲ್ಲ ಸ್ಟಾರ್ಟು. ನಾವು ಕೂಡ ಹಬ್ಬಗಳು ಮಾಡ್ತೀವಲ್ಲ, ಹಾಗಾಗಿ ಇವು ಒಂದು ಸರಿ ತೊಳೆದು ಬಿಟ್ಟರೆ ಒಂಥರ ಸಮಾಧಾನ. ತುಂಬ ದಿನ ಆಯಿತು ತೊಳೆಯೋಕ್ಕೆ ಟೈಮ್ ಸಿಕ್ಕಿಲ್ಲ ನನಗೂ. Hi friends, welcome to Shobha ladies fashion. Friends, ನಾನಿವತ್ತು ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಡಸ್ಟ್ ಆಗಿಬಿಟ್ಟಿದೆ. ಪಾತ್ರೆ ಎಲ್ಲ ತೊಳೆದು ನೋಡಿ, ಮೇಲೆ ಇರೋದೆಲ್ಲ ತುಂಬ ಡಸ್ಟ್ ಆಗಿಬಿಟ್ಟಿದೆ. ಎಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲ ತೆಗ್ಸಿಟ್ಟಿದ್ದೀನಿ. ಕಿಚನ್ ಮಾತ್ರ ತಿಂಗ್ಳಿಗೊಂದ್ಸರಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಆದರೆ ರೂಮಲ್ಲಿಟ್ಟಿರೋ ಪಾತ್ರೆ ಎಲ್ಲ ನಾನು ತೊಳೆಯೋದು ಒಂದು 6 ತಿಂಗ್ಳಿಗೊಂದ್ಸರಿ, ಇಲ್ಲಾಂದರೆ ವರ್ಷಕ್ಕೊಂದೇ ಸರಿನೇ ತೊಳೆಯೋಕ್ಕಾಗೋದು. ಯಾಕಂದರೆ ಏನು ಯೂಸ್ ಮಾಡಲ್ವಲ್ಲ, ಹಾಗಾಗಿ ಈಗ ಎಷ್ಟೇ ಬ್ಯುಸಿ ಇದ್ದರೂ ಈಗ ಕ್ಲೀನ್ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ಎಷ್ಟು ಡಸ್ಟ್ ಆಗಿದೆ ಅಂದ್ಬಿಟ್ಟು. ನೋಡಿ ಎಷ್ಟೊಂದು ಡಸ್ಟ್ ಆಗಿದೆ ಅಂತ, ಪಾತ್ರೆಗಳು ತುಂಬ ಡಸ್ಟ್ ಆಗಿದೆ. ಈಗೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಹಾಗೆ ಇಷ್ಟೊಂದು ಪಾತ್ರೆಗಳು, ಎಷ್ಟು ಪಾತ್ರೆ ಇದೆ ನೋಡಿ ನಮ್ಮ ಮನೆಯಲ್ಲಿ, ತುಂಬ ಇದೆ. ಹಾಗೆ ನೋಡಿ ಇದೆಲ್ಲನೂ ಹಾಗೆ ಇಟ್ಟಿದ್ದೀನಿ. ಹೊಸ ಪ್ಲೇಟ್ಸ್ ಇದು, ಕವರ್ ಕೂಡ ತೆಗ್ದಿಲ್ಲ. ಇದೆಲ್ಲ ರಿಟರ್ನ್ ಗಿಫ್ಟ್ ಬಂದಿರೋದು. ಇದು ಅಷ್ಟೇ ತುಂಬ ಇದೆ ರಿಟರ್ನ್ ಗಿಫ್ಟ್ ಬಂದಿರೋದು. ನೋಡಿ ಇಲ್ಲೂ ಕೂಡ ಇದೆ, ಪೇಪರ್ಸ್ ಎಲ್ಲ ತೆಗ್ದೇ ಇಲ್ಲ. ಹಾಗೆ ನೋಡಿ ಎಷ್ಟೊಂದಿದೆ ಅಂತ ನೋಡಿ ಬಾಕ್ಸ್ಗಳು, ಇವೆಲ್ಲ ರಿಟರ್ನ್ ಗಿಫ್ಟ್ ಬಂದಿರೋದೆ. ಇದರಲ್ಲಿರೋ ತುಂಬ ಇದೆ. ಇದು ಅಷ್ಟೇ, ಇನ್ನೂ ತುಂಬ ಇದೆ. ಇದೆಲ್ಲ ತೊಳೆದ್ಮೇಲೆ ರಿಟರ್ನ್ ಗಿಫ್ಟ್ ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ ರೀ. ನಮ್ಮೂರಲ್ಲಿ ಮದುವೆ, ಫಂಕ್ಷನ್, ನಾಮಕರಣ ಏನೇ ಇರಲಿ ರಿಟರ್ನ್ ಗಿಫ್ಟ್ ಅಂತೂ ಕೊಟ್ಟೇ ಕೊಡ್ತಾರೆ. ಯಾವುದೇ ಒಂದು ಫಂಕ್ಷನ್ಗೆ ಹೋಗಲಿ ಹೆಣ್ಮಕ್ಳಿಗೆ ಯಾವುದಾದ್ರೂ ಒಂದು ಗಿಫ್ಟ್ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನಮ್ಮ ಮನೇಲಿ ಇಡೋದಕ್ಕೂ ಜಾಗ ಇಲ್ಲ. ಇದನ್ನು ತೊಳೆದಾದ್ಮೇಲೆ ಎಷ್ಟೊಂದಿದೆ ರಿಟರ್ನ್ ಗಿಫ್ಟ್ ಅಂತ ತೋರಿಸ್ತೀನಿ ರೀ.
ತಗೋ.
ಫಿಶ್ ಐತೆ, ಹಾಯ್ ಹೇಳು.
ರಿಷಿ, ಹಾಯ್ ಹೇಳು.
Say hi.
ಬೇಗ ಹೇಳ್ಬೇಕು.
ಎಲ್ಲ ಹೇಳ್ಬೇಕು. ಅಲ್ಲಿ ಹೇಳಿದ್ರೆ ಗುಡ್ ಬೈ ಅಂತ ಬರ್ತಾ ಇರುತ್ತೆ ಅದರಲ್ಲಿ. ಹೇಳು.
ನಮ್ಮ ರಿಷಿ ವಿಡಿಯೋ ಇವತ್ತು ಬರ್ತೈತೆ ನೋಡ್ರಿ ಎಲ್ಲರೂ.
ಹೇಳು.
ಬಾಯಿ ತೆಕ್ಕೊಂಡು ಹೆಂಗಿದ್ದಿದ್ ರಿಷಿ? ಹಾಂ, ಸ್ಟ್ಯಾಚು ಆಗೋಗಿದೆ ಇವಾಗ, ಬಾಯಿ ಮುಚ್ಕೊಂಡವನೆ.
ಹೇಳು ರಿಷಿ, ಹಾಯ್ ಹೇಳಿದ್ರೆ ಅದ್ರಲ್ಲಿ ಬರುತ್ತೆ ಫೋನಲ್ಲಿ, ನನ್ನ ಫೋನಲ್ಲಿ ಬರುತ್ತೆ ರಿಷಿ.
ಹೇಳು ಬೇಗ, ಹಾಯ್ ಹೇಳು. ಹೇಳೋ ರಿಷಿ, ರಿಷಿ ಹೇಳೋ ರಿಷಿ.
ಮಾತಾಡು.
ಪೆರಿಯಮ್ಮನ ಕರೀಲ ರಿಷಿ? ಆಂಟಿನ ಕರೀಲ? ಪೆರಿಯಮ್ಮ ಆಂಟಿ ಬಾ ಬಾ ಬಾ, ಫೋನ್ ಮಾಡ್ಲಾ? ಹಾಂ.
ಅಲ್ಲಿ ಮ್ಯಾಮ್ ಹತ್ರ ಮಾತಾಡೋಣ ನೋಡು.
ಸ್ವಾತಿ, ಅಲ್ಲಿ ನಿಂತ್ಕೊಂಡು ಕರಿ, ಪೆರಿಯಮ್ಮ ಆಂಟಿನ ಬರ್ತಾರೆ. ಫೋನ್ ಕೇಳ್ತಾ ಇದ್ದೇನೆ, ಫೋನು
ಫೋನ್ ಬೇಕಾ?
ಬೇಕಾ ರಿಷಿ?
ಫೋನ್ ಬೇಕಾ?
ಫೋನ್ ಬೇಕಾ? ಇಂದ ನಂದು ಕೊಡ್ತೀನಿ ತಗೋ. ಇಂದ ವೀಡಿಯೋ ಮಾಡಿ ತಗೋ.
ಬೇಡ ಅಂತ ಮಾಡು, ನಮ್ಮ ಮ್ಯಾಮ್ ಕಾಣಿಸ್ತಾಳ ಹಂಗೆ ಮಾಡು.
ಮಾಡ್ತೀಯಾ? ಹಾಂ, ಏನು? ಹ್ಞೂ, ಬಾಯಿ ಎಲ್ಲ ಮಾತಾಡೋ ಮಾತಾಡೋ. ಅಯ್ಯೋ, ಇವನಿಗೆ ಮಾತು ಬರಲ್ಲ.
ಮಾತಾಡಿದ್ರೆ ಫೋನ್ ಕೊಡ್ತೀನಿ ಇವಾಗೇ ಕೊಟ್ಬಿಡ್ತೀನಿ.
ರಿಷಿಗೆ ಮಾತು ಬರಲ್ಲ. ಬೆಬೆ ಬೆಬೆ ಅಂತ ಎಮ್ಮ ಅಂತಲ್ಲ, ಹಂಗೆ ಮಾಡು. ಅದಕ್ಕೆ ನೀನು ಮಾತಾಡಿಲ್ಲಲ್ಲ, ಅದಕ್ಕೆ ನಿಂಗೆ ಮಾತು ಬರಲ್ಲ ಅಂದ್ಬಿಟ್ಟು ಪೆರಿಯಮ್ಮ ಅಂತಲ್ಲ, ಬೆಬೆ ಬೆ ಬೆಬೆ ಬೆ ಅಂತ
ಏನು ಹೆಂಗಿದ್ಯಾ ಬಬ್ಬ?
ಮಾತಾಡೋ. ರೈಮ್ಸ್ ಹೇಳೋಗ್ಲಿ.
ಹೇಳು ಬೇಕಾ?
ಹೇಳು ರಿಷಿ.
ಅಕ್ಕ ಇಲ್ಲಿ ಚಾಕ್ಲೇಟ್ ಇಟ್ಟಿದ್ರಲ್ಲ ಅಕ್ಕ, ಚಾಕ್ಲೇಟ್ ಇಲ್ಲಿ.
ಆಂಜನೇಯ ಮೂತಿ ಇಟ್ಕೊಂಡವನೆ. ಚಾಕ್ಲೇಟ್ ಅಲ್ಲ ಐತೆ, ಬೇಗ ಹೇಳು. ರೈಮ್ಸ್ ಹೇಳಿದ್ರೆ ಬೇಗ ಕೊಡ್ತೀನಿ.
ಹ್ಞೂನಪ್ಪ, ಫೋನು ಕೊಡ್ತೀನಪ್ಪ.
ಹೇಳು ರಿಷಿ.
ಪೆರಿಯಮ್ಮನ್ ಕಳ್ಸಲ್ಲ ಇವತ್ಲಿಂದ ನೀನು ಮಾತಾಡ್ದೆ.
ಬೇಗ ನೀನು ರೈಮ್ಸ್ ಹೇಳಿದ್ರೆ ಪೆರಿಯಮ್ಮನ ಕರಿಯಲ್ಲ. Pooja hi.
Hi guys, welcome back to Shobha Ladies Fashion. ನೋಡಿ ಗೈಸ್, ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಅದ್ರ ಮೇಲೆ ಏನಾದ್ರು ಮುಚ್ಚೋ ಒಗ್ದಾಕ್ತೆ ಅದನ್ನ ಒಗ್ಯಾವ ಇಲ್ಲ.
Full full dust. ಯಾವುದ್ರ ಮೇಲೆ? ಹೌದು. ಹ್ಞೂ, ನೀನು ಹಂಗೆ ಇದು ಮರಕ್ಕೆ ಹಾಕೋ.
ಉದುರ್ಸ್ತಾ ಇರೋದಲ್ಲ, ಈಗ ಉದುರ್ಸ್ತಾ ಇರೋದು, ಅಲ್ಲಿ ಗಾಳಿ ಬರ್ತಾ ಇರೋದು.
ಹಾಂ, ಆ ಗಾಳಿಗೆ ಬಂದರೆ ಬರಲಿ.
ನನ್ಗೆ ಎಕ್ಸಾಮ್ಸ್ಗೆ ಅಂದ್ಬಿಟ್ಟು ಸ್ಟಡಿ ಹಾಲಿಡೇಸ್ ಕೊಟ್ಟಿದ್ರೆ ನಮ್ಮಮ್ಮ ನನ್ನ ಹತ್ರ ಎಲ್ಲ ಕೆಲಸ ಮಾಡಿಸ್ತಿದ್ದಾರೆ.
ಮತ್ತು ನಾನು ಒಬ್ಬಳೇ ಮಾಡೋದಕ್ಕಾಗುತ್ತಾ? ಆಗಲ್ಲ. ಅದಕ್ಕೆ ಆಗಲ್ಲ, ಯಾವಾಗಲೂ ಬ್ಯುಸಿನೇ, ಏನು ಮಾಡೋದಕ್ಕಾಗಲ್ಲ. ಅದಕ್ಕೆ ಇವತ್ತು ಏನಾದರೂ ಆಗಲಿ ಕ್ಲೀನ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹಾಲಿಡೇಸ್ ಆದರೆ 24 ಅವರ್ಸೂ ಓದ್ಕೊಂಡೇ ಇರೋದಕ್ಕಾಗುತ್ತಾ ಯಾರಾದರೂ ಆಗಲಿ? ಅದಕ್ಕೆ ಒಂದು ಸ್ವಲ್ಪ ಟೈಮು.
ಯಾರ ಕೈಯಲ್ಲಿ ಆಗುತ್ತಾ ಇಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಗೈಸ್.
ಅಬ್ಬಬ್ಬ ಅಂದ್ರೆ 5 ಅವರ್ಸ್ ಅಷ್ಟೇ ನಾನು ಓದೋದು.
ಯಾರಾದರೂ ಅಷ್ಟೇ, ನೀನೇ ಅಲ್ಲ, 24 ಗಂಟೆನೂ ಓದೋಕ್ಕಾಗಲ್ಲ. ನೋಡಿ, ಇದರಲ್ಲಿ ಬರೀ ಗ್ಲಾಸ್ಗಳು ಎಲ್ಲನೂ. ಇವೆಲ್ಲ ನಾನೇ ತೊಳೆದಿದ್ದು, ಆಗ ಇನ್ನೂ ಸ್ವಲ್ಪ ಐತೆ ನೋಡಿ. ಇದೆಲ್ಲ ಪೂಜೆ ತೊಳೆಯುವಂಥವು. ಮಾಪ್ ಕೊಡ್ಲಾ ಒರ್ಸೋಕ್ಕೆ? ಹಂಗೆ ಫ್ಯಾನ್ ಮೇಲೆ ನೋಡಿ ಡಸ್ಟ್ ಒರ್ಸ್ಕೊ, ಡಸ್ಟ್ ಹಿಂಗೆ ಮಾಡ್ಕೊ.
ಅದು ಒರ್ಸ್ಕೋಬೇಕು.
ಫ್ರೆಂಡ್ಸ್ ನೋಡಿ, ಈಗ ಗೌತಮ್ ಬಂದು ಎಲ್ಲ ಜೋಡಿಸ್ತಾ ಇದ್ದಾನೆ. ಪಾತ್ರೆ ನಾವು ತೊಳೆದೆಲ್ಲ ಇಟ್ಟಿದ್ದೀವಿ. ಇವಾಗ ಸ್ಕೂಲಿಂದ ಬಂದು ಅವ್ನು ಜೋಡಿಸ್ತಾ ಇದ್ದಾನೆ. ಅದು ಕೊಡೋ ಇಲ್ಲಿ. ನೋಡಿ, ಇದು ಮೊದಲೆಲ್ಲ ಆಗಿನ ಕಾಲದಲ್ಲಿ ಈ ಥರ ಗುಂಡಿಗಳೆಲ್ಲ ಮುಯ್ಯಾಕ್ತಾ ಇದ್ದಿದ್ದು ಮದುವೆಗಳಿಗೆಲ್ಲ. ಇದು ನಮ್ಮ ಮದುವೆಗೆ ಬಂದಿರೋದು. ನೋಡಿ, ಎಷ್ಟೊಂದು ಗುಂಡಿ ಇದೆ ನಮ್ಮ ಮನೆಯಲ್ಲಿ. ಎತ್ತಿಡು. ಇವತ್ತು ನಮ್ಮ ಗೌತಮ್ದೆಲ್ಲ ಜೋಡಿಸೋ ಕೆಲಸ. ಮೇಲೆ ಹತ್ತೀಯಾ? ಫ್ರೆಂಡ್ಸ್ ನೋಡಿ, ಬಕೆಟ್ಗಳೆಲ್ಲ ಎಷ್ಟೊಂದಿದೆ. ನನಗಂತೂ ತುಂಬ ಇಷ್ಟ ಆಗಿರೋ ಬಕೆಟ್ಸ್ ಅಂದರೆ ಈ ಚಿಕ್ಕ ಬಕೆಟ್ಸು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚಿಕ್ಕ ಬಕೆಟು ಇದು. ನಾನು ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅವಾಗ ಇಸ್ಕೊಂಡೆ ಅಲ್ಲಿ. ಇಷ್ಟ ಆಯಿತು ಅಂದ್ಬಿಟ್ಟು ಇಸ್ಕೊಂಡೆ.
ವಿಡಿಯೋನು ಹಾಕಿದ್ಯಾ?
ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಎಷ್ಟೊಂದು ಪಾತ್ರೆ ಇದೆ ಅಂದ್ಬಿಟ್ಟು 1-2 ದಿನ ಬೇಕು ಅಂದರೆ ಬೆಳಿಗ್ಗೆಯಿಂದ ತೊಳಿತಾ ಇವತ್ತು, ಆದರೂ ಆಗಲೇ ಇಲ್ಲ. ಸಂಜೆ ಒರೆಸ್ತಾ ಇದ್ವಿ, ಈಗ ಎಲ್ಲ ಜೋಡಿಸ್ತಾ ಇದೆ. ನಮಗೆ ಗಿಫ್ಟ್ ಕೊಡ್ತಾರಲ್ಲ ಮದುವೆ, ನಾಮಕರಣದಲ್ಲಿ, ಯಾವುದಾದ್ರೂ ಆಗಲಿ ಫಂಕ್ಷನ್ಗಳಲ್ಲಿ ರಿಟರ್ನ್ ಗಿಫ್ಟ್ ಕೊಡ್ತಾರೆ. ನೋಡಿ, ಇವೆಲ್ಲ ರಿಟರ್ನ್ ಗಿಫ್ಟ್ ಬಂದಿರೋದು. ಎಷ್ಟು ಪಾತ್ರೆ ಅದೆಷ್ಟು ಪಾತ್ರೆ ಕೊಡ್ತಾರೋ ಅಂದರೆ ಬರೀ ಬಟ್ಲು ಮತ್ತು ಪ್ಲೇಟ್ಸ್ ಈ ಥರ. ನೋಡಿ, ಎಷ್ಟೆಷ್ಟು ದೊಡ್ಡ ಪಾತ್ರೆಗಳು ಎಷ್ಟೊಂದು ಬಂದಿದೆ ಅಂದರೆ ಇವೆಲ್ಲ ಇದೆಲ್ಲ ರಿಟರ್ನ್ ಗಿಫ್ಟ್ ಬಂದಿರೋದೇನೆ. ನಮ್ಮ ಕಡೆ ಈ ಥರ ಜಾಸ್ತಿ ಕೊಡ್ತಾರೆ ನೋಡಿ. ಪ್ಲೇಟ್ಸ್ ಎಲ್ಲ, ಪ್ಲೇಟ್ಸ್ ಚೆನ್ನಾಗಿದೆ. ಏನಾದರೂ ತಟ್ಟೆಗಳು ಜೋಡಿಸೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬ ಎಲ್ಲನೂ ತಟ್ಟೆನೂ ಇದೆ, ಚೆನ್ನಾಗಿದೆ ಪ್ಲೇಟ್ಸು. ನೋಡಿ, ಎಷ್ಟೊಂದಿದೆ ಅಂದರೆ ತುಂಬ ಇದೆ. ಏನೂ ಯೂಸ್ ಇಲ್ಲ, ಸುಮ್ಮನೆ ಕೊಡ್ತಾರೆ, ತಗೊಂಡು ಬರ್ತೀವಿ, ಇಕ್ತೀವಿ. ನೋಡಿ ಎಷ್ಟೊಂದಿದೆ ಈ ಥರ ಪ್ಲೇಟ್ಸು ಮತ್ತು ಬೌಲ್ಸು ತುಂಬ ಇದೆ. ನೋಡಿ, ಎಲ್ಲ ರಿಟರ್ನ್ ಗಿಫ್ಟ್ ಬಂದಿರೋದೇನೆ ಇವೆಲ್ಲನೂ. ಹಾಗೆ ನೋಡಿ, ಇದು ಪ್ಲಾಸ್ಟಿಕ್ದು ಈ ಥರ ಬಾಕ್ಸಸ್ಸು ಎಲ್ಲ ರಿಟರ್ನ್ ಗಿಫ್ಟೇ ಇದು. ಈ ಗ್ಲಾಸಸ್ ಇಲ್ಲ, ಬರೀ ಬಾಕ್ಸು, ಪ್ಲೇಟ್ಸು, ಬೌಲ್ಸ್ ಮಾತ್ರನೇ. ಇನ್ನೊಂದಷ್ಟು ನಾನು ಡೈಲಿ ಯೂಸ್ಗೆ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಮೇಲೆ ಎತ್ತಿಡೋ ಅಂಥವು.
ನೋಡಿ, ಈ ಥರ ಬಾಕ್ಸ್ ಎಲ್ಲ ಕೊಟ್ಟರೆ ಸ್ವಲ್ಪ ಯೂಸ್ ಆಗುತ್ತೆ. ನಾನು ಸುಮಾರು ಒಂದು 5 ಬಾಕ್ಸ್ ಏನೋ ನಾನು ಡೈಲಿ ಯೂಸ್ಗೆ ಹಾಕ್ಕೊಂಡಿದ್ದೀನಿ. ಇಷ್ಟೂ ಈಗ ಮೇಲೆ ಎತ್ತಿಡ್ತಾ ಇದ್ದೀನಿ, ಯಾಕಂದರೆ ಇವೇನು ಯೂಸ್ ಇಲ್ಲ. ಹೊಸ ಬಾಕ್ಸು ಎಲ್ಲನೂ ಯೂಸ್ ಮಾಡೋಕ್ಕಾಗಲ್ವಲ್ಲ, ಒಂದಷ್ಟು ಹೊಸ ಎತ್ತಿಡೋಣ ಅಂತೇಳಿ ಇವೆಲ್ಲ ಎತ್ತಿಟ್ಟಿದ್ದೀನಿ. ನೋಡಿ, ಇವೆಲ್ಲ ರಿಟರ್ನ್ ಗಿಫ್ಟ್ ಬಂದಿರೋದೇನೆ.
ಇದ್ಯಾರು?
ಈ ಬಾಕ್ಸ್ ಆದರೂ ಸ್ವಲ್ಪ ನನಗೆ ಯೂಸ್ ಆಯಿತು. ಈ ಬೌಲ್ಸು ತಟ್ಟೆಗಳೆಲ್ಲ ಏನು ಅಷ್ಟೊಂದು ಯೂಸೇ ಇಲ್ಲ. ಚಿಕ್ಕ ಚಿಕ್ಕ ಬೌಲ್ಸ್ ಎಲ್ಲನೂ ನೋಡಿ ತುಂಬ ಇದೆ, ಎಷ್ಟೊಂದಿದೆ ನೋಡಿ, ಎಷ್ಟು ಬೌಲ್ಸ್ ಇದೆ ಅಂತ. ಪ್ಲೇಟ್ಸು ಬೌಲ್ಸು ಈ ಥರ ಚಿಕ್ಕ ಚಿಕ್ಕದು.
ನಮ್ಮ ಮನೆ ನೋಡಿ ಗೈಸ್, ಎಲ್ಲ ಎಲ್ಲಿಂದಲ್ಲೇ ಫುಲ್ ಕ್ಲೀನಿಂಗ್ ಅಂದ್ಬಿಟ್ಟು. ನಮ್ಮ ಅಣ್ಣ ಇಲ್ಲಿ ಎಲ್ಲ ಎತ್ತಿಕ್ತಾ ಇದ್ದಾನೆ. ಕುತ್ಕೊಂಡಿರೋ ಪೋಸ್ ನೋಡಿ ಗೈಸ್, ಅವನು ಹೆಂಗೆ ಕುತ್ಕೊಂಡಿದ್ದಾನೆ. ಗತಾಮ್ ಗತಾಮ್, ಸ್ವಲ್ಪ ತಗಿ ಕೈ, ನಿದ್ದೆ ಮಾಡಿಬಿಟ್ಟಿಯಾ ಅಲ್ಲೇ? ದಿಂಬ್ಕೊಳ್ಳ ಓಯ್. ನೋಡಿ ಅಷ್ಟು ಎತ್ತಿಟ್ಟಿದ್ದೀವಿ, ಇಲ್ಲೊಂದಷ್ಟಿದೆ, ಇಲ್ಲಿ ಇನ್ನು ಇವು, ಮತ್ತು ಇಲ್ಲಿ ಕ್ಲೀನ್ ಮಾಡಬೇಕಿನ್ನ. ಬಾಯ್.
ಫ್ರೆಂಡ್ಸ್ ನೋಡಿ, ಈ ಥರ ಹಾಟ್ ಬಾಕ್ಸ್ ಆದರೂ ಸ್ವಲ್ಪ ನಮಗೆ ಯೂಸ್ ಆಯಿತು. ಪ್ಲೇಟ್ಸ್ ಅಂತೂ ತುಂಬ ಇದೆ. ಹಾಟ್ ಬಾಕ್ಸ್ ಆದರೂ ಒಂದು 3-4 ಹಾಟ್ ಬಾಕ್ಸ್ ಕೂಡ ಬಂತು. ಇವೆಲ್ಲ ಚೆನ್ನಾಗಿ ಯೂಸ್ ಆಯಿತು, ತುಂಬ ಇಷ್ಟ ಆಯಿತು ಈ ಥರ ರಿಟರ್ನ್ ಗಿಫ್ಟ್ ಕೊಟ್ಟಿರೋದು. ನೋಡಿ, ಇನ್ನು ಪ್ಲೇಟ್ಸ್ ಕವರ್ ಕೂಡ ಬಿಚ್ಚಿದ ಹಾಗೇ ಇದೆ ನೋಡಿ. ವರ್ಷದಿಂದ ವರ್ಷಕ್ಕೆ ಈ ಥರದ್ದು ಅದೆಷ್ಟು ತುಂಬೋಗಿರುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೆ ನಾನು ಇನ್ನೊಂದು, ಈಗ ಮದುವೆ ಯಾವುದೇ ಒಂದು ಫಂಕ್ಷನ್ಗಾಗಲಿ ಸ್ಟೀಲು ಮತ್ತು ಪ್ಲಾಸ್ಟಿಕ್ನ ಕೊಡಬಾರ್ದಂತೆ. ಅದಕ್ಕೆ ಆದಷ್ಟು ನಾವು ಕಡಿಮೆ ಮಾಡ್ಕೊಳ್ಳೋಣ, ಪ್ಲಾಸ್ಟಿಕ್ ಮತ್ತು ಸ್ಟೀಲ್ನ ಕೊಡಬಾರ್ದು ಅಂತಾರೆ ಫ್ರೆಂಡ್ಸ್. ಹಾಗೆ ಬ್ಲೌಸ್ ಪೀಸ್ ಕೊಡ್ತಾರಲ್ಲ, ಬ್ಲೌಸ್ ಪೀಸ್ ಕೊಟ್ಟರು ಕೂಡ ಅದು ಒಳ್ಳೆ ಕ್ವಾಲಿಟಿ ಕೊಟ್ಟರೆ ಹೊಲ್ಸ್ಕೊತಾರೆ, ಕಡಿಮೆ ಕ್ವಾಲಿಟಿ ಕೊಟ್ಟರೆ ಯಾರೂ ಹೊಲ್ಸ್ಕೊಳಲ್ಲ, ಸುಮ್ಮನೆ ವೇಸ್ಟ್, ಅದು ಕೂಡ ಕೊಡೋದು ವೇಸ್ಟು. ಹಾಗೆ ಈಗೆಲ್ಲನೂ ಮಾರ್ಕೆಟ್ನಲ್ಲಿ ಸಣ್ಣ ಪುಟ್ಟ ಇದಿರುತ್ತೆ, ಏನೋ ಮೊಬೈಲ್ ಇಟ್ಕೊಳ್ಳೋಂಥ ಪೌಚಸ್ಸು ಮತ್ತು ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಇದೆ. ಸೇಮ್ ಈ ಪ್ಲೇಟ್ಗೆ ಎಷ್ಟು ಅಮೌಂಟ್ ಕೊಡ್ತೀವೋ ಆ ಪೌಚ್ಗಳು ಕೂಡ ಅಷ್ಟೇ ಅಮೌಂಟ್ ಬೀಳುತ್ತೆ. ಹಾಗೆ ಇನ್ನೂ ಕಡಿಮೆನೂ ಆಗ್ಬೋದು. 50 ರುಪೀಸಿಂದ 40 ರುಪೀಸ್, 30 ರುಪೀಸ್ ಈ ಥರ ಎಲ್ಲ ತುಂಬ ಚೆನ್ನಾಗಿದೆ ಹ್ಯಾಂಡ್ ಬ್ಯಾಗ್ಸು ಎಲ್ಲನೂ. ಹೆಣ್ಮಕ್ಳಿಗೆ ಅದು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಪ್ಲೇಟ್ಸ್ ಎಲ್ಲ ಕೊಟ್ಟರೆ ತಗೊಂಡೋಗಿ ಎಲ್ಲೋ ಒಂದು ಮೂಲೆಯಲ್ಲಿ ಈ ಥರ ಇಟ್ಬಿಡ್ತಾರೆ, ಯಾವಾಗೋ ಒಂದ್ಸರಿ ಯೂಸ್ ಮಾಡೋದು, ಯೂಸ್ ಆಗುತ್ತೆ ಇಲ್ಲ ಅಂತಲ್ಲ. ಆದರೆ ನೋಡಿ, ಈಗ ನಮ್ಮ ಕಡೆ ಅಂತೂ ತುಂಬ ಫಂಕ್ಷನ್ಸು, ಹೋಗಿರೋ ಫಂಕ್ಷನ್ಗಳಿಗೆಲ್ಲನೂ ಈ ಥರ ಒಂದು ಏನಾದರೂ ಒಂದು ರಿಟರ್ನ್ ಗಿಫ್ಟ್ ಕೊಟ್ಟೇ ಕೊಡ್ತಾರೆ.
ಫ್ರೆಂಡ್ಸ್, ಹಾಗೆ ನೋಡಿ ಈ ಥರ ಪ್ಲೇಟ್ಸ್ ಎಲ್ಲ ಕೊಡ್ತಾರಲ್ಲ, ಸಿಲ್ವರ್ ಕವರಿಂಗ್ದು, ಪ್ಲಾಸ್ಟಿಕ್ದು, ಇದಂತೂ ಕೊಡಲೇಬೇಡಿ, ಬೈಕೊಂತಾರೆ, ನಿಜವಾಗ್ಲೂ ಬೈಕೊಂತಾರೆ. ಯಾಕಂದರೆ ನೋಡಿದಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇರುತ್ತೆ, ಆಮೇಲೆ ಇಟ್ಟಿರೋ ಹತ್ರನೇ ಬ್ಲಾಕ್ ಆಗಿಬಿಡುತ್ತೆ. ಈ ಥರದ್ದು ಕೊಟ್ಟರು ಒಂದೇ, ಕೊಡದೇ ಇದ್ರು ಒಂದೇ ಅನಿಸುತ್ತೆ. ದಯವಿಟ್ಟು ಯಾರು ಈ ಥರದ್ದು ಮಾತ್ರ ಕೊಡಬಾರ್ದು. ಹಾಗೆ ನೋಡಿ ಇಟ್ಟಿರೋ ಹತ್ರನೇ ಒಂದು 3 ತಿಂಗಳಿಗೆ 4 ತಿಂಗಳಿಗೆಲ್ಲ ಬೇಗ ಕಪ್ಪಾಗುತ್ತೆ. ಒಂದೊಂದು ಆಗಲ್ಲ, ಒಂದೊಂದು ಬೇಗ ಆಗುತ್ತೆ. ಆದರೆ ಇದು ಹಾಗೆ ಆಗುತ್ತೆ, ಒಂದು ವರ್ಷ ಮೇಲೆ ಆದ್ರೂ ಹಾಗೆ ಆಗುತ್ತೆ, ಬೇಗ ಆಗುತ್ತೆ. ನೋಡಿ ಇದು ಒಂದು ವರ್ಷ ಆಯಿತು ಕೊಟ್ಟು, ನೋಡಿ ಈ ಥರ ಆಗಿದೆ ಬ್ಲಾಕ್ ಬ್ಲಾಕ್ ಆಗಿ. ಸುಮ್ಮನೆ ನನಗೆ ತಿಳಿದಂಗೆ ಇದಕ್ಕೆಲ್ಲ ವೇಸ್ಟು, ಇದಕ್ಕೆಲ್ಲ ವೇಸ್ಟ್ ಆಫ್ ಮನಿ ಅಂತಲೇ ಹೇಳ್ತೀನಿ. ನನಗೇನು ಅಷ್ಟಾಗಿ ಇಷ್ಟ ಆಗಿಲ್ಲ. ಇದು ನೋಡೋದಕ್ಕೆ ಮಾತ್ರ ಚೆನ್ನಾಗಿರುತ್ತೆ, ಆದರೆ ಇಟ್ಟಿರೋ ಹತ್ರನೇ ಬ್ಲಾಕ್. ಹಾಗೆ ನಮ್ಮ ಚಿನ್ನಿ ನಾಮಕರಣಕ್ಕೂ ಅಷ್ಟೇ ಇದೇ ಥರ ಪ್ಲೇಟ್ಸೇ ತೊಗೊಂಡು ಬಂದಿದ್ದು. ಒಂದಷ್ಟು ಕೊಟ್ಟರು, ಇನ್ನೊಂದಷ್ಟು ಸ್ಟಾಕ್ ಆಗೇ ಇದೆ. ಅಮ್ಮನ ಮನೆಯಲ್ಲಿ ಇನ್ನೂ ಒಂದಿಷ್ಟು ಸ್ಟಾಕ್ ಆಗೇ ಇದೆ. ಅದು ಇಟ್ಟಿರೋ ಹತ್ರನೇ ಬ್ಲಾಕ್ ಆಗಿಬಿಟ್ಟಿದೆ. ನಾನು ಆಗಲೇ ಅಂದ್ಕೊಂಡೆ ಸುಮ್ಮನೆ ವೇಸ್ಟ್ ಅಲ್ವಾ ಇದು, ಈ ಥರದ್ದೆಲ್ಲ ತಗೊಂಡು ಯಾರಿಗೂ ಕೊಡಬಾರ್ದು, ಕೊಟ್ಟರು ಕೂಡ ಅವ್ರು ಬೈಕೊತಾರೆ ಅಂತ ಅನಿಸ್ತು. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಈಗಾಗಲೇ ಹೇಳಿದ್ನಲ್ಲ, ಮತ್ತು ಈ ಥರ ಸ್ಟೀಲು ಮತ್ತು ಪ್ಲಾಸ್ಟಿಕ್ ಕೊಡಬಾರ್ದು ಅಂತ. ಸ್ಟೀಲೆಲ್ಲ ಶನಿ ಅಂತಾರಲ್ವ, ಹಾಗಾಗಿ ಕೊಡಬಾರ್ದು ಅಂತಾರೆ. ಆದಷ್ಟು ನಾವು ಕಡಿಮೆ ಮಾಡ್ಕೊಳ್ಳೋಣ. ಹಾಗೆ ತುಂಬ ವೆರೈಟೀಸ್ ಇದೆ ಹೆಣ್ಮಕ್ಳು ಕೊಡೋ ಅಂಥದ್ದು, ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿರುವಂಥ ಪೌಚಸ್ಸು ಮತ್ತು ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಬರುತ್ತೆ, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಓನ್ಲಿ 50 rupees, 40 rupees, 30 rupees, 100 ರುಪೀಸ್ವರೆಗೂ ಇದೆ. ಅದೆಲ್ಲ ನೋಡಿಬಿಟ್ಟು ನಮಗೆ ರಿಟರ್ನ್ ಗಿಫ್ಟ್ ಏನು ಕೊಡೋದು ಅಂತ ನೋಡಿಕೊಂಡು ಕೊಡೋದು ಒಳ್ಳೇದು ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ಏನು ಅನಿಸ್ತು ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನು ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಇದು ತುಂಬ ಹಳೆ ತಟ್ಟೆ ನೋಡಿ, ಬಿಸಾಕಕ್ಕೆ ಮನ್ಸು ಬರಲ್ಲ. ಇಷ್ಟು ಪಾತ್ರೆ ಇದ್ರೂ ಕೂಡ ಈ ಹಳೆ ತಟ್ಟೆ ಬಿಸಾಕಕ್ಕೆ ಮನ್ಸು ಬರಲ್ಲ. ಅದು ಬಿಸಾಕು ಅಂತ ಹೇಳ್ತಾ ಇದ್ದೀನಿ.
ಗೈಸ್, ಈ ತಟ್ಟೆ ನನ್ನ ತಮ್ಮದು ಫೇವ್ರೆಟ್ ತಟ್ಟೆ ಗೈಸ್.
ಇಷ್ಟು ಇಟ್ಕೊಂಡು ಎಲ್ಲಾನು
ಈ ತಟ್ಟೆ ಬಿಟ್ಟರೆ
ಬೇರೆ ತಟ್ಟೆ ಊಟನೇ ತಿಂತಾ ಇರಲಿಲ್ಲ.
ಇವನು ಬೇರೆ ಯಾವ ತಟ್ಟೆಲೂ ತಿಂತಾ ಇರ್ಲಿಲ್ಲ ಗೈಸ್.
ಇವಾಗಲ್ಲ, ಚಿಕ್ಕ ವಯಸ್ಸಲ್ಲಿ.
ಚಿಕ್ಕ ವಯಸ್ಸಲ್ಲಿ ಈ ತಟ್ಟೆ ಒಂದೇ ನನಗೆ ಇದೇ ಬೇಕು ಅಂದ್ಬಿಟ್ಟು ಇದ್ದೆ ಬೇರೆ ಪ್ಲೇಟ್ಗೆ ಹಾಕೊಟ್ಟಿದ್ರು, ಇದಕ್ಕೆ ಬಂದು ಹಾಕ್ಸ್ಕೊತಾ ಇದ್ದ. ಗೌತಮ್ ಬಿಸಾಕ್ತಾ ಇದ್ದೀನಿ ಗೌತಮ್ ಇವಾಗ.
ಬಿಸಾಕ್ಲಾ ಗೊತ್ತಾ, ನೆನಪಿಗೆ ಇಡ್ಬೇಕಾ? ಗೊತ್ತಾ?
ನನ್ನ ತಮ್ಮದು ತಟ್ಟೆ ತುಂಬ ಚೆನ್ನಾಗಿ ನೆನಪಿರುತ್ತೆ, ಯಾಕಂದರೆ ಅವನು ಈ ತಟ್ಟೆಯಲ್ಲಿ ಬಿಟ್ಟರೆ ಬರೀ ಇನ್ಯಾವ ತಟ್ಟೆಲೂ ತಿಂತಾ ಇರಲಿಲ್ಲ. ನನ್ನ ತಮ್ಮದು ಒಂದೊಂದಲ್ಲ.
ಈ ಪಾತ್ರೆಗಳು ಕೊಡೋದೊಂದಾದ್ರೆ ತೊಳೆಯೋದು ತುಂಬಾ ಕಷ್ಟ. ತೊಳೆದಿದ್ದೀನಿ, ಎತ್ತಿಡೋದು ಇನ್ನೊಂದು ಕಷ್ಟ.
ಇಲ್ಲ
ನೋಡಿ ಎಷ್ಟೊಂದಿದೆ ಇವೆಲ್ಲ ರಿಟರ್ನ್ ಗಿಫ್ಟ್ ಮಾಡ್ತಿದ್ದಾನೆ. ಒಂದು ಪಾತ್ರೆಯಲ್ಲಿ ಹಾಕಿ ಗೌತಮ್ ಬಿಸಾಕ್ಲಾ, ಇಕ್ಬೇಕು ತಟ್ಟೆ, ನಿಮ್ಮ ಫೇವ್ರೆಟ್ ತಟ್ಟೆ ಅಲ್ಲೋ. ಅದಕ್ಕೆ ನೋಡಿ ಇದನ್ನ ವರ್ಷ ಇಲ್ಲ.
ಆಲ್ಮೋಸ್ಟ್ ಎಲ್ಲ ಆಗಿದೆ ಗೈಸ್.
ನಮ್ಮ ಮನೇಲಿ ಈ ಥರ ಲಂಚ್ ಬಾಕ್ಸ್ ಮಾತ್ರ ಚೆನ್ನಾಗಿ ಯೂಸ್ ಆಯಿತು. ಇದೊಂದು ಪರವಾಗಿಲ್ಲ.
ಸ್ಟೀಲ್ ಕೊಡಬಾರ್ದು ಅಂದ್ರೆ ಅದು ಸ್ಟೀಲೇ.
ಸ್ಟೀಲ್ ಕೊಡಬಾರ್ದು, ಅದು ಗೊತ್ತಿರಲ್ಲ, ಆದರೂ ಎಲ್ಲರೂ ಕೊಡ್ತಾರೆ, ಏನು ಮಾಡೋದಕ್ಕಾಗಲ್ಲ. ಆದರೆ ಅದಕ್ಕೆ ಈಗೆಲ್ಲ ಈ ಥರ ಹಾಟ್ ಬಾಕ್ಸ್ ಕೊಡ್ತಾರೆ, ಇದು ಪರವಾಗಿಲ್ಲ, ಎಲ್ಲರಿಗೂ ಯೂಸ್ ಆಗುವಂಥದ್ದೇ.
ಅದು ಸ್ಟೀಲೇ.
ಸ್ಟೀಲೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಕೊಡೋರ್ಗೆ ಹೇಳ್ತಾ ಇರೋದು ಗಿಫ್ಟು. ಇವಾಗ ಸ್ಟೀಲ್ ಅಂದರೂ ಕೊಡೋದು ಬಿಡೋದಿಲ್ಲ ಜನ. ಅದಕ್ಕೆ ಅಟ್ಲೀಸ್ಟ್ ಇವಾಗ ರಿಟರ್ನ್ ಗಿಫ್ಟ್ ಏನಾದರೂ ಕೊಟ್ಟರೆ ನೀನು ಸ್ಟೀಲ್ ಅದು ಅಂದ್ಬಿಟ್ಟು ನಾವು ವಾಪಸ್ ಬರಲ್ಲ, ಅವರು ಸುಮ್ಮನೆ ಇರಲ್ಲ. ಈ ಹೆಣ್ಮಕ್ಳಿಗೆ ಎಷ್ಟೇ ಪಾತ್ರೆ, ಹೆಣ್ಮಕ್ಳಿಗೆ ಎಷ್ಟೇ ಇರಲಿ, ಏನಾದರೂ ಗಿಫ್ಟ್ ಕೊಡ್ತಾರೆ ಅಂದರೆ ಅದೆಲ್ಲರೂ ಇಸ್ಕೊಂಡೇ ಬರ್ತಾರೆ, ಯಾರು ಬೇಡ ಅನ್ನಲ್ಲ.
ನೀನು ಬೇಡ ಅಂತೀಯಾ?
ನಾನು ಬೇಡ ಅನ್ನಲ್ಲ, ನಾನು ಬೇಡ ಅಂತೀನಿ ಅಂತ ಹೇಳಿದ್ನ? ಯಾರು ಬಿಡ್ತಾರೆ? ಸುಮ್ಮನೆ ಕೊಟ್ಟರೆ ಯಾರು ಬಿಡಲ್ಲ, ಎಲ್ಲರೂ ಇಸ್ಕೊಂಡ್ಬರ್ತಾರೆ. ಅದು ನಮ್ಗೆ ಯೂಸ್ ಆಗದೆ ಇದ್ರೂ ಇಸ್ಕೊಂಬರ್ತಾರೆ. ನಾನಾದರೂ ಅಷ್ಟೇ, ಬೇರೆಯವರಾದರೂ ಅಷ್ಟೇ. ನೋಡಿ, ಇಸ್ಕೊಂಬಂದು ಇಸ್ಕೊಂಬಂದು ಪಾತ್ರೆ ಇಕ್ಕಿಲ್ವಾ?
ಅವ್ರವ್ರ ಮೆಮೊರೀಸ್ಗೆ ಎಲ್ಲ.
ಫ್ರೆಂಡ್ಸ್, ಹ್ಯಾಂಡ್ ಬ್ಯಾಗು ಮತ್ತು ಪರ್ಸ್ ಕೊಡಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಬೇರೆ ಥರ ತಪ್ಪಾಗಿ ತಿಳ್ಕೊಬೇಡಿ. ಆದರೆ ಸ್ಟೀಲು ಮತ್ತು ಪ್ಲಾಸ್ಟಿಕ್ ಕೊಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ನಿಮ್ಮ ಹತ್ರ ಈ ವಿಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಎಲ್ಲದಕ್ಕಿಂತನೂ ಶ್ರೇಷ್ಠವಾಗಿರೋದು ಅಂದರೆ ಬ್ಲೌಸ್ ಪೀಸೇ. ಆದರೆ ಈಗ ಬ್ಲೌಸ್ ಪೀಸ್ ಕೊಟ್ಟರು ಕೂಡ ಯಾರೂ ಸ್ಟಿಚ್ ಮಾಡಿಸ್ಕೊಳಲ್ಲ. ಹಾಗಾಗಿ ಅದ್ರ ಬದಲು ಬೇರೆ ಬೇರೆ ಥರ ಕೊಡೋದು ಒಳ್ಳೆಯದು ಅನ್ನಿಸ್ತೈತೆ. ಯಾಕಂದರೆ ಡಿಫ್ರೆಂಟ್ ಡಿಫ್ರೆಂಟಾಗೆ ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ, ಅವ್ರವ್ರ ಫಂಕ್ಷನಲ್ಲಿ ಅದು ಕೊಡಬೇಕು ಇದು ಕೊಡಬೇಕು ಅಂತ. ಆದರೆ ಈ ಥರ ಬ್ಲೌಸ್ ಪೀಸ್ ಬದಲು ತುಂಬ ಪರ್ಸಸ್ ಎಲ್ಲ ಬರುತ್ತೆ ಸೇಮ್ ಅದೇ ಪ್ರೈಸ್ಗೆ. ಅದೇ ಅಂತಲ್ಲ, ಹಾಗೆ ಮರದ್ದು ಏನಾದರೂ ಡಿಫ್ರೆಂಟಾಗಿ ಏನಾದರೂ ಕೊಡ್ಬೋದು, ಆದರೆ ಸ್ಟೀಲು ಮತ್ತು ಪ್ಲಾಸ್ಟಿಕ್ ಕೊಡಬಾರ್ದು ಅಂತಾರೆ. ಈ ಥರ ಹೆಣ್ಮಕ್ಳಿಗೆ ಹ್ಯಾಂಡ್ ಬ್ಯಾಗು ಅದೆಲ್ಲ ಕೊಟ್ಟರೆ ಅದನ್ನು ಯೂಸ್ ಮಾಡೇ ಮಾಡ್ತಾರೆ, ಒಂದು ಸರಿ ಆದರೂ ಅದನ್ನು ಯೂಸ್ ಮಾಡೇ ಮಾಡ್ತಾರೆ. ಫ್ರೆಂಡ್ಸ್, ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ, ನಿಮಗೆ ಏನು ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಪೂರ್ತಿಯಾಗಿ ಜೋಡಿಸಿದ ಮೇಲೆ ನಿಮಗೆ ತೋರಿಸ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.